ಪೌರ ಕಾರ್ಮಿಕರ ಮುಷ್ಕರಕ್ಕೆ ಸುಜಾತ.ಎನ್.ದೊಡ್ಡಮನಿ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಗದಗ ಜಿಲ್ಲೆಯ ಮುಂಡ್ರುಗಿ ಪಟ್ಟಣದ ಪುರಸಭೆಯ ಪೌರ ಕಾರ್ಮಿಕರ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನಡೆಸುತ್ತಿರುವ ಮುಷ್ಕರ ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ಮುಷ್ಕರದಲ್ಲಿ ಪಾಲ್ಗೊಂಡು ಮಾತನಾಡಿದ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುಜಾತ.ಎನ್.ದೊಡ್ಡಮನಿ ಅವರು ಪೌರ ಕಾರ್ಮಿಕರ ಕುರಿತು ಮಾತನಾಡುತ್ತಾ, ಇದೊಂದು ನ್ಯಾಯಯುತ ಹೋರಾಟವಾಗಿದೆ. ಯಾವುದೇ ಕಾರ್ಯಕ್ರಮ ಮುಗಿದ ನಂತರ ಪೌರ ಕಾರ್ಮಿಕರ ಸೇವೆ ಆರಂಭವಾಗುತ್ತೆ. ಅದು ಸ್ವಚ್ಛಗೊಳಿಸಿ ಶುದ್ಧತೆ ಕಾಪಾಡುವ ಕಾಯಕವಾಗಿದೆ. ಹಾಗಾಗಿ ನಿಮ್ಮ ಸೇವೆಯನ್ನು ಎಷ್ಟು ಹೊಗಳಿದ್ರೂ ಕಡಿಮೆ. ನಾನು ಕೂಡ ನಿಮ್ಮ ಸಹೋದರಿಯಾಗಿ ಬೆಂಬಲಕ್ಕೆ ನಿಲ್ತೇನೆ. ಸರ್ಕಾರದ ಗಮನಕ್ಕೆ ತರುವ ಕೆಲಸ ಮಾಡಿ ನಿಮ್ಮ ಹೋರಾಟಕ್ಕೆ ಜಯ ಸಿಗುವಲ್ಲಿ ಶ್ರಮಿಸುತ್ತೇನೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ನಾಗರಾಜ ಹೊಂಬಗಟ್ಟಿ, ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘದ ಮುಂಡ್ರುಗಿ ಶಾಖೆ ಅಧ್ಯಕ್ಷರು ಮೈಲಪ್ಪ ಎಂ ದೊಡ್ಮನಿ, ದಾನೇಶ್ವರಿ ಭಜಂತ್ರಿ, ಸೋಮಣ್ಣ ತಾಮ್ರಗುಂಡಿ, ಮಹೇಶ ಹಾಲಿನವರ್, ಸಂತೋಷ್ ಹಡಗಲಿ, ಗುಡುದಪ್ಪ ತಳಗಡೆ, ಮರಿಯಜ್ಜ ಹರಿಜನ್ ಹಾಗೂ ಪುರಸಭೆಯ ನೌಕರರು, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. Bureau report Arjun Hosmani, Prajapower TV, Mundargi.
ಪೌರ ಕಾರ್ಮಿಕರ ಈ ಒಂದು ರಾಜ್ಯಾದ್ಯಂತ ಅನಿರ್ದಿಷ್ಟವಾದಿ ಮುಷ್ಕರ, ಈ ಒಂದು ಮುಷ್ಕರದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ ಹಾಗೂ ಇನ್ನುಳಿದ ಸಹೋದರಿ ಭುವನೇಶ್ವರಿ ಅವರೇ, ದಾನೇಶ್ವರಿ ಅವರೇ ಹಾಗೂ ಇಲ್ಲಿ ನೆರೆದಂತ ನನ್ನ ಸಹೋದರರೇ, ಇವತ್ತೇನ ತಾವೇನು ಬೇಡಿಕೆಯನ್ನ ಇಟ್ಟಿದ್ದೀರಿ, ತಾವೇನು ಬೇಡಿಕೆಗಳನ್ನ ಕೇಳ್ತಿದ್ದೀರಿ, ನಿಜವಾಗ್ಲೂ ಇದು ನ್ಯಾಯಯುತವಾದಂತ ಬೇಡಿಕೆಗಳು. ಯಾಕಂತ ಹೇಳಿದ್ರ ಒಂದು ಊರು ಸ್ವಚ್ಛಾಗಿ ಕಾಣ್ಬೇಕು ಅಂತ ಹೇಳಿದ್ರ ಅಥವಾ ಯಾವುದೇ ಕೆಲಸ ಕಾರ್ಯಗಳು ಯಾರೇ ವೈಯಕ್ತಿಕವಾಗಿ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿರ್ಲಿ ಅಥವಾ ಯಾವುದೇ ಮದುವೆ ಆಗಿರ್ಲಿ ಅಥವಾ ಯಾವುದೇ ಒಂದು ದೊಡ್ಡ ಸಮಾರಂಭ ಆಗಿರ್ಲಿ, ಆ ಸಮಾರಂಭದ ಕಾರ್ಯಕ್ರಮವನ್ನ ಬಹಳ ಖುಷಿಯಿಂದ ನಾವು ಆ ಕಾರ್ಯಕ್ರಮವನ್ನ ನೆರವೇರಿಸ್ಕೊಂಡು ಎಲ್ಲರೂ ಮನೆಗೆ ಹೋದಾಗ ನಮ್ ಕೆಲಸ ಚಾಲು ಪೌರ ಕಾರ್ಮಿಕರು. ಅವಾಗ ನಮ್ಮ ಪೌರ ಕಾರ್ಮಿಕರನ್ನ ಹುಡುಕ್ತಾರೆ. ಎಲ್ಲದಾರ ಯಾಕೆ ಹುಡುಕ್ತಾರ ಅಂತ ಹೇಳಿದ್ರೆ ಸ್ವಚ್ಛ ಮಾಡಕ್ ಹುಡುಕ್ತಾರೆ. ನಿಮ್ಮೆಲ್ಲ ಬರ್ರಿ, ಇಲ್ಲೆಲ್ಲ ಎಲ್ಲ ಸ್ವಚ್ಛ ಮಾಡಿ ಹೋಗ್ಬರ್ರಿ ಅಂತ ಹೇಳಿ. ನಿಮ್ಮ ಕೆಲಸವನ್ನ ಎಷ್ಟು ನಾವು ಹೊಗಳಿದ್ರು ಕಡಿಮೆ. ಎಲ್ಲರೂ ಈ ಪೌರ ಕಾರ್ಮಿಕರನ್ನ ಗೌರವಪೂರ್ವಕವಾಗಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು. ವೈಯಕ್ತಿಕವಾಗಿ ನಾನು ನಿಮ್ಮ ಸಹೋದರಿಯಾಗಿ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ಕಾರ ನಮ್ದಿರೋದ್ರಿಂದ ನಿಮ್ಮ ಬೇಡಿಕೆಗಳೇನದಾವು ನಾನು ಕೂಡ ರಹೀಂ ಖಾನ್ ಸಾಹೇಬರನ್ನ ಭೇಟಿಯಾಗಿ, ಪೌರ ಕಾರ್ಮಿಕ ಸಚಿವರಾದಂತಹ ರಹೀಂ ಖಾನ್ ಸಾಹೇಬ್ರನ್ನ, ನಮ್ಮ ಉಸ್ತುವಾರಿ ಸಚಿವರಾದಂತಹ ಎಚ್.ಕೆ. ಪಾಟೀಲ್ ಸಾಹೇಬರನ್ನ ಭೇಟಿಯಾಗಿ ನಮ್ಮ ಈ ಒಂದು ಪೌರ ಕಾರ್ಮಿಕ ಬಂಧುಗಳ ಬೇಡಿಕೆ ಏನದಾವು ಆದಷ್ಟು ಬೇಗ ಈಡೇರಿಸುವಂತೆ ನಿಮ್ಮ ಪರವಾಗಿ ನಾನು ಕೂಡ ಒತ್ತಾಯವನ್ನ ಮಾಡ್ತೀನಿ.
ಇಲ್ಲಿ ತಾವೇನು ಮುಷ್ಕರದಲ್ಲಿ ಕುಂತಿದ್ದೀರಿ, ನಿಮ್ಮ ಈ ಮುಷ್ಕರ ಆದಷ್ಟು ಬೇಗ ಕೊನೆ ಆಗ್ಬೇಕು, ಮುಕ್ತಾಯ ಆಗ್ಬೇಕು. ಯಾವ ರೀತಿ ಅಂತ ಹೇಳಿದ್ರೆ, ನಿಮ್ಮ ಬೇಡಿಕೆಗಳು ಈಡೇರುವಂತ ಆದೇಶ ಆದಷ್ಟು ಬೇಗ ಬರ್ಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತೇನೆ. ಈ ಒಂದು ನಾಳೆ ಅಥವಾ ನಾಡಿದ್ದು ಎಚ್.ಕೆ. ಪಾಟೀಲ್ ಸಾಹೇಬರ ನಜರಿಗೂ ನಾವು ಇದನ್ನು ತರ್ತೀವಿ. ಹಿಂಗ ನಮ್ಮ ಪೌರ ಕಾರ್ಮಿಕರೆಲ್ಲ ಮುಷ್ಕರದಲ್ಲಿ ಕೂತಿದ್ದಾರೆ. ದಯವಿಟ್ಟು ಈ 3 ದಿನ ಆಯ್ತು, ಯಾರಿಗೂ ನೀರು ಬಿಟ್ಟಿಲ್ಲ, ಒಂದು ಯಾವ ಕೆಲಸಗಳು ನಡೆದಿಲ್ಲ. ನೀರು ಬಿಟ್ಟಿರಿ, ನೀರು ಬಿಟ್ಟಿರಿ. ಕೆಲಸ ಕಾರ್ಯಗಳು ಏನು ಸ್ಥಗಿತಗೊಂಡವು. ಹಿಂಗೆ ಹೆಂಗೆ 8-10 ದಿನ ಆತಂದ್ರ ಊರ್ನವರೆಲ್ಲ ಹೊರಗೆ ಓಡೋತಾರ ಅವ್ರು. ಯಾಕಂತ ಹೇಳಿದ್ರೆ ನಮ್ಮ ಅಕ್ಕಂಗಿಯರು, ನಮ್ಮ ಅಣ್ತಮ್ಮಗಳು ಕೈ ಕೆಸರು ಮಾಡ್ಕೊಂಡು ನೀವೇನ್ ಕೆಲಸ ಮಾಡ್ತೀರಿ, ಊರನ್ನ ಚೊಕ್ಕವಾಗಿ ಇಟ್ಕೊಳ್ಳೋಂತ ಜವಾಬ್ದಾರಿ, ಊರನ್ನ ಚೊಕ್ಕಟವಾಗಿಡುವಂತ ಕೆಲಸ ನೀವು ಮಾಡ್ತೀರಿ. ನಿಜವಾಗ್ಲೂ ನಿಮಗೆಲ್ಲರಿಗೂ ನಾನು ಕೈ ಮುಗಿದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮ್ಮ ಈ ಬೇಡಿಕೆಯಲ್ಲಿ ನಾನು ಕೂಡ ನಿಮ್ಮವಳಾಗಿ ಈ ಒಂದು ಬೇಡಿಕೆಯಲ್ಲಿ ಅವರಿಗೆ ಒತ್ತಾಯವನ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಆದಷ್ಟು ಬೇಗ ನಿಮ್ಮ ಈ ಒಂದು ಕನಸು ಈಡೇರ್ಲಿ. ನೀವೇನು ಬೇಡಿಕೆಗಳು ಇಟ್ಟಿರಿ, ನೀವೇನು ನಿರೀಕ್ಷೆ ಇಟ್ಟಿರಿ, ಅವೆಲ್ಲ ನಿಮ್ಗೆ ಸಿಗುವಂತಾಗ್ಲಿ ಅಂತ ಹೇಳಿ ನಾನು ಕೂಡ ಹಾರೈಸಿ, ತಮ್ಮ ಈ ಒಂದು ಮುಷ್ಕರದಲ್ಲಿ ನಾನು ಕೂಡ ಭಾಗಿ ಅಂತ ಹೇಳಿ ನನ್ನ ಮಾತು.
ಹೊಡೆದಿ ಬಿಡು. ಅಣ್ಣ ನಮಸ್ತೆ, ಸ್ವಲ್ಪ ಜ್ವರ ಬಂದದ.